ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಮೂರನೇ ತರಗತಿಯ ಕನ್ನಡದಲ್ಲಿ ಪಾಠ ಎರಡು ನನ್ನ ಕನಸು, ಇದು ಒಂದು ಗದ್ಯ ಭಾಗ ಆಗಿರುತ್ತೆ ಮಕ್ಕಳ. ಈ ಗದ್ಯಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸದಲ್ಲಿರುವಂತಹ ಪ್ರಶ್ನೋತ್ತರಗಳನ್ನ ಈಗ ನಾವು ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಈಗ ಅಭ್ಯಾಸದ ಕಡೆ ಗಮನ ಹರಿಸೋಣ ಮಕ್ಕಳ. ನೋಡಿ, ಇಲ್ಲಿ ಫಸ್ಟ್ ಹೆಡ್ಡಿಂಗ್ ಏನು ಅಂತ, ಆ ಈ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸು. ಓಕೆ, ಇದರಲ್ಲಿ ಪ್ರಶ್ನೆ ಒಂದು ನೋಡಿ ಮಕ್ಕಳ, ಕಾಡಿಗೆ ಮರ ಕಡಿಯಲು ಬಂದವರು ಯಾರು? ಉತ್ತರ, ಕಾಡಿಗೆ ಮರ ಕಡಿಯಲು ಬಂದವರು ಮಾನವ. ಯಾರು ಬಂದಿದ್ದು ಮಕ್ಕಳ ಕಾಡಿಗೆ ಮರ ಕಡಿಯೋದಕ್ಕೆ ಅಂದ್ಬಿಟ್ಟು? ಕಾಡಿಗೆ ಮರ ಕಡಿಯಲು ಬಂದವರು ಮಾನವ, ಅಂದರೆ ಮನುಷ್ಯರು. ನೆಕ್ಸ್ಟ್ ನೋಡಿ ಪ್ರಶ್ನೆ ಎರಡು, ಮಾನವ ಯಾರನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳಿದನು? ಉತ್ತರ, ಮಾನವ ಮೊಲವನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳಿದನು. ಯಾರನ್ನು ಹೇಳ್ತಾರೆ ಮಕ್ಕಳ? ಮೊಲ, ಮೊಲವನ್ನು ಹೇಳ್ತಾನೆ. ಮಾನವ ಮೊಲವನ್ನು ಅಂಜುಬುರುಕ ಪ್ರಾಣಿ ಎಂದು ಹೇಳಿದನು. ನೆಕ್ಸ್ಟ್ ನೋಡಿ ಪ್ರಶ್ನೆ ಮೂರು, ಕೋತಿ ಮಾನವನನ್ನು ಏನೆಂದು ಪ್ರಶ್ನಿಸಿತು? ಉತ್ತರ, ಕೋತಿ ಮಾನವನನ್ನು ನೀವು ಸುಂದರವೋ ಅಥವಾ ನಾವು ಸುಂದರವೋ ಎಂದು ಪ್ರಶ್ನಿಸಿತು. ಓಕೆ, ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಆ ಈ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ ಒಂದು ನೋಡಿ ಮಕ್ಕಳ, ಮೊಲವು ಮಾನವನನ್ನು ಅವಿವೇಕಿ ಎಂದು ಹೇಳಿದ್ದು ಏಕೆ? ಉತ್ತರ, ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಿಂದ ಸಾವು ನೋವುಗಳು ಸಂಭವಿಸಿದ್ದರೂ ಸಹ ಕಾಡಿನ ನಾಶಕ್ಕೆ ಮುಂದಾಗಿರುವ ಮಾನವನನ್ನು ಕಂಡು ಮೊಲವು ಮಾನವನನ್ನು ಅವಿವೇಕಿ ಎಂದು ಹೇಳಿತು. ಪ್ರಶ್ನೆ ಎರಡು ನೋಡಿ ಮಕ್ಕಳ, ರಾಜು ಕಂಡ ಕನಸೇನು? ಉತ್ತರ, ಕಾಡಿನಲ್ಲಿ ಪ್ರಾಣಿಗಳೆಲ್ಲವೂ ಸೇರಿ ಮರ ಕಡಿಯಲು ಬಂದ ಮಾನವನ ಮನಪರಿವರ್ತನೆ ಮಾಡಿದ ಹಾಗೆ ರಾಜು ಕನಸು ಕಂಡನು.
ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಮೂರು, ಮಾನವನ ಸವಾಲಿಗೆ ಕಾಗೆಯ ಉತ್ತರವೇನು? ಉತ್ತರ, ಗೀಜಗನಗೂಡು, ಜೇನುಗೂಡು, ಗೆದ್ದಲು ಹುಳು ಕಟ್ಟುವ ಹುತ್ತಗಳು ಎಷ್ಟು ಸುಂದರ ಮತ್ತು ಸುರಕ್ಷಿತ. ಕಸದಿಂದ ಮಾಡಿರುವ ನಮ್ಮ ಸಾಧನೆಯ ಮುಂದೆ ಪ್ರಕೃತಿಯ ನಾಶದ ನಿಮ್ಮ ಸಾಧನೆ ಶೂನ್ಯ ಎಂದು ಮಾನವನ ಸವಾಲಿಗೆ ಕಾಗೆ ಉತ್ತರ ನೀಡಿತು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ಬರೆ. ಮೊದಲನೇದಾಗಿ, ಸಾಲು ಮರದ ತಿಮ್ಮಕ್ಕನನ್ನು ನೋಡಿ ಕಲಿ. ಈ ಮಾತನ್ನ ಯಾರು ಹೇಳಿದರು? ಈ ಮಾತನ್ನು ಮರವು ಹೇಳಿತು. ಯಾರಿಗೆ ಹೇಳಿದರು? ಈ ಮಾತನ್ನು ಮಾನವನಿಗೆ ಹೇಳಿತು. ಮರವು ಮಾನವನಿಗೆ ಹೇಳಿದಂತಹ ಮಾತು ಮಕ್ಕಳ. ನೆಕ್ಸ್ಟ್ ನೋಡಿ, ಎರಡನೇದಾಗಿ, ನಾವು ಪ್ರಾಣಿಗಳಿಂದ ಕಲಿಯೋದು ಬಹಳಷ್ಟಿದೆ. ಈ ಮಾತನ್ನ ಯಾರು ಹೇಳ್ತಾರೆ ನೋಡಿ, ಯಾರು ಹೇಳಿದರು? ಈ ಮಾತನ್ನು ರಾಜುವಿನ ಅಮ್ಮ ಹೇಳಿದರು. ಯಾರಿಗೆ ಹೇಳಿದರು? ಈ ಮಾತನ್ನು ರಾಜುವಿಗೆ ಹೇಳಿದರು. ಈ ಮಾತನ್ನ ರಾಜುವಿನ ಅಮ್ಮ ರಾಜುವಿಗೆ ಹೇಳಿದಂತಹ ಮಾತಾಗಿದೆ ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಅ ಪಟ್ಟಿಯಲ್ಲಿನ ಪ್ರಾಣಿ ಪಕ್ಷಿಗಳನ್ನು ಬ ಪಟ್ಟಿಯಲ್ಲಿನ ಅವುಗಳ ವಿಶೇಷತೆಗಳ ಜೊತೆ ಹೊಂದಿಸಿ ಬರೆ. ಇದು ಅ ಪಟ್ಟಿಯಲ್ಲಿರುವಂತಹ ಪ್ರಾಣಿಗಳ ಹೆಸರು, ಬ ಪಟ್ಟಿಯಲ್ಲಿರುವಂತಹ ಅವುಗಳ ವಿಶೇಷಗಳು ಇವು. ಅರ್ಥ ಆಯ್ತಾ? ನೋಡಿ, ಮೊದಲನೇದಾಗಿ ಕೋಗಿಲೆ. ಕೋಗಿಲೆ ಅಂದ ತಕ್ಷಣ ನಮ್ಗೆ ಏನು ಗಮನಕ್ಕೆ ಬರುತ್ತೆ ಮಕ್ಕಳ? ಇಂಪಾದ ಧ್ವನಿ. ಕೋಗಿಲೆ ಥರ ಹಾಡ್ತಾರೆ ಅವರು ಅಂತ ಹೇಳ್ತೀವಲ್ವಾ, ಹಾಗೆ ಇಂಪಾದ ಧ್ವನಿ ನೆನಪಿಗೆ ಬರುತ್ತೆ. ಕೋಗಿಲೆ ಇಂಪಾದ ಧ್ವನಿ. ಜಿಂಕೆ ಸುಂದರವಾದ ಕಣ್ಣು. ಜಿಂಕೆ ಸುಂದರವಾದ ಕಣ್ಣು. ನವಿಲು ಆಕರ್ಷಕ ನಡಿಗೆ. ನವಿಲೇನು ಮಾಡುತ್ತೆ? ಬಹಳ ಸುಂದರವಾಗಿ ನಡೆಯುತ್ತೆ. ನವಿಲು ಆಕರ್ಷಕ ನಡಿಗೆ. ಓಕೆ, ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಉ ವಿರುದ್ಧಾರ್ಥಕ ಪದ ಬರೆ. ಮೊದಲನೇದಾಗಿ ಅಂಜು ಬುರುಕ ಅಂದರೆ ಹೆದರಿಕೆ ಇರುವಂಥವ್ರು, ಧೈರ್ಯವಂತ ಅಂದರೆ ಧೈರ್ಯವಾಗಿ ಮುನ್ನುಗ್ಗುವಂಥವ್ರು. ಅಂಜು ಬುರುಕ, ಧೈರ್ಯವಂತ. ಮೊದಲು ಕೊನೆ, ಉಳಿವು ಅಳಿವು, ಅತಿವೃಷ್ಟಿ ಅನಾವೃಷ್ಟಿ, ಇವೆಲ್ಲವೂ ವಿರುದ್ಧಾರ್ಥಕ ಪದಗಳು ಮಕ್ಕಳ.
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಚಿತ್ರ ನೋಡಿ ವಾಕ್ಯ ಬರೆ. ಈ ಚಿತ್ರವನ್ನು ನೋಡಿದಾಗ ನಿಮಗೆ ಆ ಹುಡುಗ ಏನು ಮಾಡ್ತಾ ಇದ್ದಾನೆ ಅಂತ ಅನಿಸುತ್ತೋ ಅದನ್ನು ಇಲ್ಲಿ ಬರೀಬೇಕು. ನಾನು ಬರೆದಿದ್ದೀನಿ ನೋಡಿ, ಎಕ್ಸಾಂಪಲ್ ಥರ ತಗೊಳ್ಳಿ ಮಕ್ಕಳ ಇದನ್ನು. ಹುಡುಗನು ಗಿಡಕ್ಕೆ ನೀರು ಹಾಕುತ್ತಿದ್ದಾನೆ. ಪ್ರತಿದಿನ ಗಿಡಕ್ಕೆ ಹೀಗೆ ನೀರು ಹಾಕಿ ಪೋಷಿಸಿದರೆ ಗಿಡ ಮರವಾಗಿ ಬೆಳೆದು ಪ್ರಾಣಿ ಪಕ್ಷಿಗಳಿಗೆ ಆಸರೆಯಾಗುತ್ತದೆ. ನಿಮಗೆ ಇದನ್ನು ಬಿಟ್ಟು ಬೇರೆ ವಾಕ್ಯ ಬರಿಬೇಕು ಅನ್ಸಿದ್ರೆ ಅದನ್ನು ಸಹ ಬರಿಬೋದು ಮಕ್ಕಳ. ನೆಕ್ಸ್ಟ್ ನೋಡಿ, ಸಾಮರ್ಥ್ಯಾಧಾರಿತ ಚಟುವಟಿಕೆ. ಅ ಈ ಕೆಳಗಿನ ಸಾಲುಗಳನ್ನು ಸ್ಪಷ್ಟವಾಗಿ ಹಲವು ಬಾರಿ ಓದು. ಇಲ್ಲಿ ಏನು ಕೊಟ್ಟಿದ್ದಾರೆ ಸಾಲುಗಳನ್ನ, ಇದನ್ನು ಹಲವು ಬಾರಿ ಒಂದು ಹತ್ತು ಸತಿ ನೀವು ಓದಬೇಕು ಅಂತ ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ನೋಡಿ, ಕಪ್ಪು ಕುಂಕುಮ ಕೆಂಪು ಕುಂಕುಮ. ಇದನ್ನು ಹಲವಾರು ಬಾರಿ ಹೇಳೋದ್ರಿಂದ ನಿಮಗೆ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ ಮತ್ತು ಉಚ್ಚಾರ ಕರೆಕ್ಟಾಗಿ ಬರುತ್ತೆ ಮಕ್ಕಳ. ಎರಡನೇದಾಗಿ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಮೂರನೇದಾಗಿ ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಓದ್ತಿರಲ್ವಾ? ಎಲ್ಲನೂ ಹತ್ತತ್ತು ಸತಿ ಓದ್ತಿರಲ್ವಾ? ಗುಡ್. ನೆಕ್ಸ್ಟ್ ನೋಡಿ, ಈ ಪದಗಳನ್ನು ಸ್ಪಷ್ಟವಾಗಿ ಓದಿ ನೀಡಿರುವ ಖಾಲಿ ಜಾಗದಲ್ಲಿ ಶುದ್ಧವಾಗಿ ಬರೆ. ಇಲ್ಲಿ ಏನು ಕೊಟ್ಟಿದ್ದಾರ ಪದಗಳನ್ನ ಅದನ್ನು ಇಲ್ಲಿ ಬರೀಬೇಕು ಮಕ್ಕಳ, ಓದ್ಕೊಂಡು ಬರಿಬೇಕು. ನೋಡಿ, ಮುಗಿಲೆತ್ತರ, ಪ್ರತಿಧ್ವನಿ, ನಿಮಿರು, ಭಯ ಮಿಶ್ರಿತ, ಅತಿವೃಷ್ಟಿ, ಮನಃಪರಿವರ್ತನೆ, ಉತ್ಪಾದಿಸು, ತೋರ್ಪಡಿಸು, ಅನಾವೃಷ್ಟಿ, ಸೌಂದರ್ಯ. ಇಲ್ಲಿರುವಂಥ ಪದಗಳನ್ನೇ ಇಲ್ಲಿ ಬರೆದಿದ್ದೀನಿ ಮಕ್ಕಳ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ನಿನಗೆ ಗೊತ್ತಿರುವ ಕತೆಗಳಲ್ಲಿ ಒಂದನ್ನು ಸರಿಯಾದ ಸ್ವರಭಾರ ಮತ್ತು ಅಭಿನಯದ ಮೂಲಕ ಗೆಳೆಯರಿಗೆ ಹೇಳು. ಮೊದಲನೇದಾಗಿ ಬಾಯಾರಿದ ಕಾಗೆ ಹೂಜಿಯಿಂದ ನೀರು ಕುಡಿದ ಕತೆ. ಎರಡನೇದಾಗಿ ಕೈಗೆಟುಕದ ದ್ರಾಕ್ಷಿಯನ್ನು ನರಿ ಹುಳಿಯೆಂದು ಬಿಟ್ಟು ಹೋದ ಕತೆ. ಮೂರನೇದಾಗಿ ಸಿಂಹವನ್ನು ಕಾಪಾಡಿದ ಇಲಿಯ ಕತೆ. ಮಕ್ಕಳೇ, ಈ ಮೂರು ಕತೆಗಳು ನಿಮಗೆ ಈಗ ಆಲ್ರೆಡಿ ಬಂದು ಹೋಗಿದೆ ಮಕ್ಕಳ. ಒಂದನೇ ತರಗತಿಯಲ್ಲೂ ಸಹ ಇತ್ತು, ಎರಡನೇ ತರಗತಿಯಲ್ಲೂ ಸಹ ಇತ್ತು. ಈ ಕತೆಗಳಲ್ಲಿ ಒಂದನ್ನು ಆಯ್ಕೆ ಮಾಡಿ ನಿಮ್ಮ ಗೆಳೆಯರ ಹತ್ತಿರ ಅಥವಾ ನಿಮ್ಮ ಗೆಳೆಯರೊಂದಿಗೆ ಅಭಿನಯದ ಮೂಲಕ ನೀವು ಮಾಡಿ ತೋರಿಸ್ಬೇಕು, ಆಯಿತಾ? ನೆಕ್ಸ್ಟು ಭಾಷಾ ಚಟುವಟಿಕೆಯನ್ನು ನೋಡಿ. ಕೊಟ್ಟಿರುವ ಪದಗಳನ್ನು ಓದಿ ಧ್ವನಿ ಮತ್ತು ಅರ್ಥ ವ್ಯತ್ಯಾಸ ಗಮನಿಸು.
ಮೊದಲನೇದಾಗಿ ಅರಸು ಹರಸು. ಅರಸು ಹರಸು. ಅರಸು ಅಂದರೆ ರಾಜ ಆಗ್ತಾನೆ ಮಕ್ಕಳ. ಹರಸು ಅಂದರೆ ಬ್ಲೆಸ್ಸಿಂಗ್ಸ್ ಅಂತೀವಲ್ವ ನಾವು, ಒಳ್ಳೇದಾಗಲಿ ಅಂತ ಹರಸ್ತೇವೆ ಅಂತ ಹೇಳ್ತಾರಲ್ವ, ಆ ರೀತಿ ಆಶೀರ್ವಾದ. ಓಕೆ. ಅಲ್ಲಿ ಹಲ್ಲಿ. ಅಲ್ಲಿ ಅಂದರೆ ದೂರದಲ್ಲಿ ಏನೋ ಬಿದ್ದಿರುತ್ತೆ, ಅಲ್ಲಿ ಏನೋ ಬಿದ್ದಿದೆ ತೆಗೆದುಕೊಂಡು ಬಾ, ಅಥವಾ ಅಲ್ಲಿ ನೀರು ಇದೆ ನನಗೆ ಕೊಡು ಅಂತ ಹೇಳ್ತೀವಲ್ವ, ಆ ರೀತಿಯಾಗಿ ಉಪಯೋಗಿಸುವಂಥದ್ದು. ಹಲ್ಲಿ ಅಂದರೆ ಲಿಸರ್ಡ್. ಗೋಡೆ ಮೇಲೆ ಓಡಾಡ್ತಾ ಇರ್ತವಲ್ಲ ಮಕ್ಕಳ ಹಲ್ಲಿ, ಅದು ಲಿಸರ್ಡ್. ನೆಕ್ಸ್ಟ್ ಮೂರನೇದಾಗಿ ಉಳಿ ಹುಳಿ. ಉಳಿ ಅಂತಂದರೆ ಅದನ್ನು ಈ ಕಲ್ಲು ಹೊಡೆಯೋದಕ್ಕೆ ಉಪಯೋಗಿಸ್ತಾರೆ ಮಕ್ಕಳ. ಮರ ಮತ್ತು ಕಲ್ಲನ್ನು ಒಡೆದು ಇಬ್ಬಾಗ ಮಾಡೋದಕ್ಕೆ ಉಳಿ ಅಂತ ಒಂದು ಇನ್ಸ್ಟ್ರೂಮೆಂಟ್ನ ಯೂಸ್ ಮಾಡ್ತಾರೆ. ಹುಳಿ ಅಂದರೆ ನಾವು ತಿನ್ಬೇಕಾದ್ರೆ ಪಾ ಹುಳಿ ಆಗ್ತಿದೆ, ನಲ್ಲಿಕಾಯಿ ತಿಂದರೆ ಎಷ್ಟು ಹುಳಿ ಆಗುತ್ತೆ, ಮಾವಿನಕಾಯಿ ತಿಂದರೆ ಎಷ್ಟು ಹುಳಿ ಆಗುತ್ತೆ ಅಂತೀವಲ್ವ, ಆ ರೀತಿ ಅಂತ ಹುಳಿ. ನೆಕ್ಸ್ಟು ನಿಮಗೆ ಅಂತ ಕೊಟ್ಟಿರುವಂಥ ಚಟುವಟಿಕೆ ನೋಡಿ ಮಕ್ಕಳ. ಈ ಪಾಠವನ್ನು ಶಿಕ್ಷಕರ ಸಹಾಯ ಮಾರ್ಗದರ್ಶನದೊಂದಿಗೆ ನಾಟಕ ರೂಪದಲ್ಲಿ ಅಭಿನಯಿಸು. ವಿವಿಧ ಪ್ರಾಣಿ ಪಕ್ಷಿಗಳ ಧ್ವನಿಯನ್ನು ಅನುಕರಣೆ ಮಾಡುವುದನ್ನು ಕಲಿ. ನಿನಗೆ ತಿಳಿದಿರುವ ಪ್ರಾಣಿ ಪಕ್ಷಿಗಳ ಚಿತ್ರಗಳನ್ನು ಈ ಕೆಳಗೆ ಕೊಟ್ಟಿರುವ ಜಾಗದಲ್ಲಿ ಅಂಟಿಸು. ಇದನ್ನು ನಾಟಕ ರೂಪದಲ್ಲಿ ನೀವು ಯಾವುದಾದ್ರೂ ಒಂದು ಶನಿವಾರದೊತ್ತು ನಿಮ್ಮ ಶಿಕ್ಷಕರ ಮಾರ್ಗದರ್ಶನ ಸಹಾಯ ತೆಗೆದುಕೊಂಡು ಅಭಿನಯ ಮಾಡ್ಬೋದು ಮಕ್ಕಳ. ಮತ್ತು ಪ್ರಾಣಿಗಳು ಹೇಗೆ ಕೂಗುತ್ತೆ, ಬೆಕ್ಕು ಹೆಂಗನ್ನುತ್ತೆ, ಮಿಯಾವ್ ಮಿಯಾವ್ ಅನ್ನುತ್ತೆ. ಕೋಗಿಲೆ ಹೆಂಗಾಗುತ್ತೆ, ಕೂ ಅನ್ನತ್ತಲ್ವಾ, ಆ ರೀತಿ ಇದೆ ಆದಂತಹ ಅನುಕರಣೆಯನ್ನು ನೀವು ಧ್ವನಿಯಲ್ಲಿ ಮಾಡಬೇಕಾಗತ್ತೆ. ಇಲ್ಲಿ ಕೊಟ್ಟಿರುವಂತಹ ಜಾಗದಲ್ಲಿ ಇಲ್ಲಿ ಪ್ರಾಣಿಗಳ ಚಿತ್ರವನ್ನು, ಇಲ್ಲಿ ಪಕ್ಷಿಗಳ ಚಿತ್ರವನ್ನು ನೀವು ಅಂಟಿಸ್ಬೇಕು ಮಕ್ಕಳ. ಸಣ್ಣ ಸಣ್ಣದಾಗಿ ಸಿಗುತ್ತಲ್ವ, ಅಂಗಡಿಗಳಲ್ಲಿ ಸಿಗುತ್ತೆ, ಅಥವಾ ನಿಮ್ಮದು ಹಳೆಯ ಪುಸ್ತಕ ಇದ್ದರೆ ಅದರಲ್ಲೂ ಸಹ ಸಿಗುತ್ತೆ. ಅದನ್ನು ಕಟ್ ಮಾಡಿ ಇಲ್ಲಿಗೆ ಪೇಸ್ಟ್ ಮಾಡ್ಕೋಬೇಕು. ಇದು ನಿಮಗೆ ಅಸೈನ್ಮೆಂಟ್, ಓಕೆನಾ ಮಕ್ಕಳ? ಇಲ್ಲಿಗೆ ನನ್ನ ಕನಸು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು, ಆ್ಯಕ್ಟಿವಿಟೀಸು ಮುಗ್ದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.